ಇದ್ದಾರೆ ಎಲ್ರಿಗೂ ನಾವು ಕೊಟ್ಟಿದ್ದೀನಿ.
ಹ್ಮ್ ಹ್ಮ್
ಇದರಿಗೂ ನೀವು ನಮಗೆ ತುಂಬ ಖುಷಿ ಆಗುತ್ತೆ.
ಹ್ಮ್
ನನ್ನ ಗ್ರಾಮಕ್ಕೆ ಮೊದಲು ಈ ಥರ ನಾವು ಅರ್ಜಿ ಕೊಟ್ಟು ಬಂದಿದ್ದಾರೆ ಅಂದರೆ ಏಕೈಕ ವ್ಯಕ್ತಿ ಅಂದರೆ ನೀವು ಒಬ್ಬರೇ ಮೇಡಮ್.
ಹ್ಮ್
ದಯವಿಟ್ಟು ನಮ್ಗೆ ತುಂಬ ಈಗಲೂ ಅದೇ ಮೇಡಮ್, ಈಗಲೂ ಅದೇ ನಡೀತಾ ಇದೆ.
ಹ್ಮ್ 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 ಹ್ಮ್
ಈಗ ಎಡಗೈ ಬಲಗೈ ಅಂತ ಹೇಳ್ಬಿಟ್ಟು ಮಶಾನ ಒಂದು ಅವ್ರ ಜನರಲ್ಗೆಲ್ಲ ಅಲ್ಲೇ ಎಸ್ ಸಿಗಂತ ಆವಾಗ ಈಗ ನೀವು ನೋಡ್ಬೋದು, ಇದು ಒಬ್ರು ಇಬ್ಬರಲ್ಲ, ಸುಮಾರು ಸಾವಿರಾರು ಜನ ಇದ್ದಾರೆ ಅಲ್ಲ, ಸುಮಾರಷ್ಟಿದೆ.
ಹ್ಮ್ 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 ಹೌದು, ಸುಮಾರಷ್ಟಿದೆ.
ಅಂದರೆ ನೀವು ಅರ್ಥ ಮಾಡ್ಕೋಬೇಕು, ಈ ಥರ ನಮ್ಗೆ ಈ ಥರ ಅನ್ಯಾಯ ಇದೆ ಮೇಡಮ್.
ಹ್ಮ್ ಹ್ಮ್
ನಾವು ಯಾವ ಕಾರಣಕ್ಕೂ ಈ ಜಾಗ ಬಿಡೋಂತಿಲ್ಲ.
ಹ್ಮ್
ಇದೇನೋ ಮತ್ತೆ ನಮ್ಗೇನೋ ಕೈ ಬಿಡ್ತಂದ್ರೆ ನಾನಂತೂ ಮೇಲ್ ಇದಕ್ಕೆ ಹೋಗ್ತೀನಿ ಮೇಡಮ್.
ಅಲ್ಲಿ ಪಾವತಿ ಖಾತೆಗೆ ಅರ್ಜಿಯನ್ನ ಹಾಕೊಂಡಿರ್ತಾರೆ. ಆ ಒಂದು ಅರ್ಜಿಯನ್ನ ಡಿಸ್ಪ್ಯೂಟ್ ಕೇಸ್ ಅಂತ ಹೇಳಿ ಕನ್ಸಿಡರ್ ಮಾಡಲಾಗಿರುತ್ತೆ. ಇದು ಇಲ್ಲಿಂದ ಊರವ್ರಿಂದಾನೇ ಗ್ರಾಮಸ್ಥರಿಂದ ತಕರಾರು ಬಂದಿರುತ್ತೆ. ಅದ್ರ ಮೇಲ್ಗಡೆ ನಾವು ತಕರಾರು ಅಂತ ಹೇಳಿ ಕೋರ್ಟಲ್ಲಿ ಕನ್ಸಿಡರ್ ಮಾಡುವಾಗ ಆ, ಕೆಲವೊಂದು ಸರ್ವೆ ನಂಬರ್ಸಲ್ಲಿ ಈ ರೀತಿ ಸ್ಮಶಾನ ಇದೆ ಮತ್ತೆ ಕೆರೆ ಕುಂಟೆಗಳಿದೆ ಅಂತ ಹೇಳಿ ಗಮನಕ್ಕೆ ಬಂದಿರುತ್ತೆ. ಅದ್ರ ಬೇಸಿಸ್ ಮೇಲ್ಗಡೆ ಇವತ್ತು ಸ್ಪಾಟ್ ವಿಸಿಟ್ ಮಾಡಿ ಏನಿದೆ, ಆ, ಗ್ರಾಮಸ್ಥರ ಅಳಲು ಏನಿದೆ ಮತ್ತೆ ಅವ್ರ ಕಡೆಯಿಂದ ಏನು ಮನವಿ ಇದೆ ಅನ್ನೋಂಥದ್ದನ್ನ ಪರಿಶೀಲನೆ ಮಾಡೋದಕ್ಕೆ ಇವತ್ತು ಈ ಚಕ್ಕನಹಳ್ಳಿ ಗ್ರಾಮಕ್ಕೆ ಬಂದಿದ್ವಿ. ಅದರಂತೆ ನಮಗೆ ಕಣ್ಬಂದಂಗೆ ಅರೌಂಡ್ ಸೆವೆನ್ ಸರ್ವೆ ನಂಬರ್ಸ್ ನೈನ್ಟೀನಲ್ಲೇನೆ ಸ್ಮಶಾನಗಳು ಹಾಕಿದ್ದಾರೆ. ಅಂದರೆ ತುಂಬ ಜನ ಊರಿನವರೇ ಇಲ್ಲಿ ಹಾಕೊಂಡಿದ್ದಾರೆ. ಆ, ಇದರ ಸರ್ವೆ ದಾಖಲೆಗಳು ಮತ್ತು ಕಂದಾಯ ಇಲಾಖೆ ದಾಖಲೆಗಳನ್ನೆಲ್ಲ ಕನ್ಸಿಡರ್ ಮಾಡಿ ಮುಂದಕ್ಕೆ ಏನು ಊರಿನವ್ರಿಗೆ ಸಹಾಯ ಮಾಡಬೇಕು ಅದನ್ನು ನಮ್ಮ ಕಡೆಯಿಂದ ಮಾಡ್ತೀವಿ.
ನಮ್ಮ ಅರ್ಜಿಗೆ ಅರ್ಜಿ ಮನವಿ ಕೊಟ್ಟಿದ್ದ ಒಂದು ಕೂಡಲೇ ಮೇಡಮ್ ಅವ್ರು ಬಂದು ಇಲ್ಲಿ ಸ್ಮಶಾನ ಬಂದು ಪರಿಶೀಲನೆ ಮಾಡಿದ್ದಾರೆ. ಅದೊಂದು ಮತ್ತೆ ನನ್ನ ಗ್ರಾಮಸ್ಥರು ಹೇಳಿದ ಮಾತಿಗೆ ಎಲ್ಲ ಬಂದು ಒತ್ತು ಕೊಟ್ಟು ನಿಂತಿದ್ದಾರೆ. ತುಂಬ ಧನ್ಯವಾದಗಳು ಮೇಡಮ್, ಧನ್ಯವಾದ ಹೇಳ್ತಾ ಇದ್ದೀನಿ. ಮೇಡಮ್ ಹೇಳಿದ್ದಾರೆ ಮಶಾನ ಉಳಿಸ್ಕೊಡ್ತೀನಿ, ಹತ್ತೊಂಬತ್ತು ಸಾವಿರ ಏನೇ ಇರಲಿ ನಾನೆಲ್ಲ ಬಗೆಹರಿಸ್ಕೊಡ್ತೀನಿ ಅಂತ ಮೇಡಮ್ ಹೇಳಿದ್ದಾರೆ. ದಯವಿಟ್ಟು ಅದೊಂದು ಮಾಡಿಕೊಟ್ರೆ ನಾವು ಸಾವಿರಗೂ ಮೇಡಮನ್ನ ಮರೆಯಲ್ಲ ಅಂತ ಹೇಳ್ಬಿಟ್ಟು ನಾನು ಹೇಳ್ತಾ ಇದ್ದೀನಿ.